ಎಷ್ಟೊತ್ತಿಗೆ ನಿಮಗೆ ವಿಷಯ ಗೊತ್ತು?
ಸುಮಾರು ಎರಡನೇ ತಾರೀಕಲ್ಲಿ ಅವರು ವಿದೇಶ ಪ್ರಯಾಣ ಬೆಳೆಸಿದ್ರು. ಸರಿ ಸುಮಾರು ಬೆಳಗಿನ ಜಾವ ಏರ್ಪೋರ್ಟಿಂದ ಬಂದಾಗ ರೆಸ್ಟ್ ಮಾಡಿ ಮಧ್ಯಾಹ್ನ ಸರಿಸುಮಾರು ನಮಗೆ ಗೊತ್ತಾದಾಗ ಒಂದು ಮುಕ್ಕಾಲು ಎರಡು ಗಂಟೆಯಲ್ಲಿ ನಮಗೆ ಗೊತ್ತಾಯಿತು. ತಕ್ಷಣಕ್ಕೆ ನಮಗೆ ಒಂಥರ ತಡ್ಕೊಳ್ಳಾರ್ದಿಷ್ಟು ನಮಗೆ ಹೃದಯಾಘಾತ ಆಗೋಷ್ಟು ನೋವಾಯಿತು. ತುಂಬಾ ಕಷ್ಟಪಟ್ಟು ಮೇಲೆ ಬಂದು ರಾಜಕೀಯ ಜೀವನದಲ್ಲಿ ಚೆನ್ನಾಗಾಗಿದ್ದರು. ಜನಸಂಪರ್ಕನೂ ಹಂಗೆ ಇತ್ತು, ಎಲ್ಲ ಜನನೂ ಸಂಪಾದನೆ ಮಾಡಿದರು. ಬಟ್ ಇವತ್ತು ಅವರ ಸಾವು ಒಂದು ದೊಡ್ಡ ನಷ್ಟ ಅಂತಲೇ ಹೇಳಲಿಕ್ಕೆ ಕುಟುಂಬದವರಿಗೆ, ಕುಟುಂಬದವರಿಂದ ಹಿಡಿದು ಎಲ್ರಿಗೂ ನಷ್ಟನೇ. ಅದರಲ್ಲೂ ಕುಟುಂಬದವರಿಗೆ ಸಹಾಯ ಮಾಡೋದ್ರಲ್ಲಿ ಎತ್ತಿದ ಕೈ, ಅದರಲ್ಲೇನು ಈ ಬಡವರಿಗಾಗಲಿ ಯಾರಿಗಾಗಲಿ ಚೆನ್ನಾಗಿದ್ದರು ಅವರು. ಬಟ್ ಇವತ್ತು ತುಂಬಲಾರದ ನಷ್ಟ ಆಗಿದೆ. ಆ ನೋವನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ ಅವ್ರ ಕುಟುಂಬದವರಿಗೆಲ್ಲರಿಗೂ.
ಅವರು ಏನಂತ ವಿಷಯ ಗೊತ್ತಾಯಿತು ಸರ್? ಎಲ್ಲ ಆಕ್ಸಿಡೆಂಟ್ ಆಯಿತು,
ಅವು ಬೆಳ್ಳೂರು ಕ್ರಾಸು ನಮಗೆ ಮೊದಲು ಮಾಹಿತಿ ಬಂದಾಗ ನಾಗತಿಹಳ್ಳಿ ಹತ್ರ ಇದಾಗಿದೆ ಅಂತೇಳಿ ಮಾಹಿತಿ ಬಂತು. ಅದಾದ ನಂತರ ನಾವೆಲ್ಲ ತಿಳ್ಕೊಂಡ್ಮೇಲೆ ಈ ಥರ ಸ್ಪಾಟ್ ಆಗಿದ್ದಾರೆ ಅಂತ ವಿಚಾರ ಬಂತು. ಅದು ನಮಗೆ ತುಂಬಾ ಬೇಸರ ಆಗಿದೆ.
ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿದೆಯಲ್ಲ?
ಈಗ ನಡೀತಾ ಇದೆ. ಈಗ ಅಲ್ಲಿ ಶಾ ನಮ್ಮ ಸ್ಥಳೀಯ ಶಾಸಕರು ಮತ್ತು ಸ್ಥಳೀಯ ಲೀಡ್ರುಗಳು ಎಲ್ಲರೂ ಅಲ್ಲೇ ಇದ್ದಾರೆ. ಊರಿನವರು ಸುಮಾರು ಜನ ಹೋಗಿದ್ದಾರೆ. ಅದು ನಡೀತಾ ಇದೆ. ಸುಮಾರು ಈಗ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಇಲ್ಲಿಗೆ ಬರ್ಬೋದು ಅನ್ನೋ ಮಾಹಿತಿ ಇದೆ.
ಯಾವತ್ತು ಥೈಲ್ಯಾಂಡ್ ಪ್ರವಾಸ ಹೋಗಿದ್ರು ಸರ್? ಅದು ಕನಸಾಗಿತ್ತಾ ಅವ್ರ ಫ್ಯಾಮಿಲಿಗೆ ಹೋಗ್ಬೇಕು ಅನ್ನೋದು?
ಈ ಕನಸೇನಿಲ್ಲ ಸರ್, ಹಿಂಗೆ ಆಕಸ್ಮಿಕ ಅವರು ಹೋಗಿದ್ದಾರೆ. ಒಂದು ವಿದೇಶ ಪ್ರಯಾಣ ಹಿಂದೆನೂ ಮಾಡಿದರು, ಈಗಲೂ ಮೊನ್ನೆ ಹೋಗಿದ್ದಾರೆ.
ಹ್ಞೂ ಅಂದರೆ ಬೆಳಗಿನ ಜಾವ ಬಂದು ಏರ್ಪೋರ್ಟಲ್ಲಿ ಇದಾಗಿತ್ತ?
ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತು. ಬೆಳಗಿನ ಜ ಏರ್ಪೋರ್ಟಿಗೆ ಬಂದು ಆಮೇಲೆ ಅಲ್ಲಿ ಸ್ಟೇ ಮಾಡಿದ್ದಾರೆ. ಅವರ ಹೆಂಡ್ತಿ ಇದ್ದಾರೆ, ನಮ್ಮ ಅಕ್ಕರ ಅವರ ತಂಗಿ ಮನೇಲಿ ಸ್ಟೇ ಮಾಡಿ ಸುಧಾರಿಸ್ಕೊಂಡು ಬಂದಿದ್ದಾರೆ. ವಿಧಿ ಆಟ ಈ ರೀತಿ ಮಾಡಿದೆ ಸರ್. ಮತ್ತು ಮಧ್ಯಾಹ್ನ ಸರಿ ಸುಮಾರು ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಟೈಮು ಆಗಿರ್ಬೋದು. ಆ ಟೈಮಲ್ಲಿ ವಾಪಸ್ ಚಿಕ್ಕಮಂಗ್ಳೂರು ಬರ್ತಾಯಿದ್ರು ಅವರು.
ವಾಪಸ್ ಚಿಕ್ಕಮಗಳೂರು ಬರ್ತಾರೆ. ನಿಮ್ಮ ಹೆಸರು ಸರ್? ನೀವೇ ನೀವೇನಾಗಬೇಕು?
ಮೂರು ಮೂರು ಜನ ಮೂರು ಜನ ನಾವು ಅವ್ರಿಗೆ ಅತ್ತೆ ಮಗ ಆಗಬೇಕು.
ಓಕೆ, ಈಗ ಜಯಮ್ಮ ಅವರು ಇವರೆಲ್ಲ ಒಂದೇ ಕುಟುಂಬದವರು?
ಎಲ್ಲ ಒಂದೇ ಕುಟುಂಬ ಸರ್. ಜಯಮ್ಮ ಅವರಿಗೆ ಚಿಕ್ಕಮ್ಮ ಆಗಬೇಕು. ಅವರು ನಮ್ಮ ಚಂದ್ರೇಗೌಡರು ಮತ್ತು ನಮ್ಮ ಅಕ್ಕ ಅವರು ಜಯಮ್ಮ ಮೂರು ಜನನೂ ಒಂದೇ ಕಾರಲ್ಲಿ ಅಪಘಾತಕ್ಕೆ ಇದಾಗಿದ್ದಾರೆ.
ನಿಮ್ಮ ಹೆಸರು ಸರ್?
ಚಂದ್ರಶೇಖರ್ ಅಂತ.
ಎಷ್ಟೊತ್ತಿಗೆ ನಿಮಗೆ ವಿಷಯ ಗೊತ್ತು?
ಸುಮಾರು ಎರಡನೇ ತಾರೀಕಲ್ಲಿ ಅವರು ವಿದೇಶ ಪ್ರಯಾಣ ಬೆಳೆಸಿದ್ರು. ಸರಿ ಸುಮಾರು ಬೆಳಗಿನ ಜಾವ ಏರ್ಪೋರ್ಟಿಂದ ಬಂದಾಗ ರೆಸ್ಟ್ ಮಾಡಿ ಮಧ್ಯಾಹ್ನ ಸರಿಸುಮಾರು ನಮಗೆ ಗೊತ್ತಾದಾಗ ಒಂದು ಮುಕ್ಕಾಲು ಎರಡು ಗಂಟೆಯಲ್ಲಿ ನಮಗೆ ಗೊತ್ತಾಯಿತು. ತಕ್ಷಣಕ್ಕೆ ನಮಗೆ ಒಂಥರ ತಡ್ಕೊಳ್ಳಾರ್ದಿಷ್ಟು ನಮಗೆ ಹೃದಯಾಘಾತ ಆಗೋಷ್ಟು ನೋವಾಯಿತು. ತುಂಬಾ ಕಷ್ಟಪಟ್ಟು ಮೇಲೆ ಬಂದು ರಾಜಕೀಯ ಜೀವನದಲ್ಲಿ ಚೆನ್ನಾಗಾಗಿದ್ದರು. ಜನಸಂಪರ್ಕನೂ ಹಂಗೆ ಇತ್ತು, ಎಲ್ಲ ಜನನೂ ಸಂಪಾದನೆ ಮಾಡಿದರು. ಬಟ್ ಇವತ್ತು ಅವರ ಸಾವು ಒಂದು ದೊಡ್ಡ ನಷ್ಟ ಅಂತಲೇ ಹೇಳಲಿಕ್ಕೆ ಕುಟುಂಬದವರಿಗೆ, ಕುಟುಂಬದವರಿಂದ ಹಿಡಿದು ಎಲ್ರಿಗೂ ನಷ್ಟನೇ.